ಹಾಯ್ ಆಲ್, ನಮಸ್ತೆ. Welcome back to Shiru Knowledge YouTube channel. ಇವತ್ತಿನ ವಿಷಯ ತಮ್ನೈಲಲ್ಲಿ ಎಲ್ಲರೂ ನೋಡಿರ್ತೀರ, ಬಾಣಂತನದ ತಪ್ಪು ತಿಳುವಳಿಕೆ. ಬಾಣಂತನದಲ್ಲಿ ಇಷ್ಟೊಂದು ತಪ್ಪು ತಿಳುವಳಿಕೆಗಳಿವೆ, ಮೂಢನಂಬಿಕೆಗಳಿವೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನನಗೆ ಗೊತ್ತಾಗಿದ್ದೆ ನಾನು ಬಾಣಂತಿ ಆದಾಗ. ಈವನ್ ನಾನು ಹೆಲ್ತ್ ಫೀಲ್ಡಲ್ಲಿ ಇದ್ದರೂ ಕೂಡ ಆ ಟೈಮಲ್ಲಿ, ಆ ಸಿಚುವೇಷನಲ್ಲಿ ನನ್ನ ಕೈಯಿಂದ ಏನೂ ಮಾಡೋಕ್ಕಾಗಿಲ್ಲ. ಸೊ ಅವ್ರು ಹೇಳಿ ಹೇಳಿದ ಥರ ನಾನು ಕೇಳಬೇಕಾಗಿತ್ತೆ, ಆ ಮೂಢನಂಬಿಕೆಗಳನ್ನ ನಾನು ಪಾಲಿಸ್ಬೇಕಾಯಿತು. ನಾನು ಅವತ್ತೇ ಡಿಸೈಡ್ ಮಾಡಿದೆ, ನಂಗೆ ಗೊತ್ತಿರೋದನ್ನು, ನನಗೆ ತಿಳಿದಿರೋ ಅಂಥದ್ದನ್ನು ನಾನು ಸ್ವಲ್ಪ ಜನಕ್ಕಾದರೂ ಹೇಳೋಣ ಅಂತ. ನನ್ನ ವಿಡಿಯೋ ನೋಡ್ತಾ ಇರೋ ಹತ್ತು ಜನರಲ್ಲಿ ಅಟ್ಲೀಸ್ಟ್ ಐದು ಜನಕ್ಕಾದರೆ ಈ ವಿಡಿಯೋ ಎಲ್ಪ್ ಆಗಲಿ ಅನ್ನೋದೇ ಈ ವಿಡಿಯೋದ ಉದ್ದೇಶ. ಬಾಣಂತನದಲ್ಲಿ ತುಂಬ ತಪ್ಪು ತಿಳುವಳಿಕೆಗಳಿವೆ, ಅದನ್ನು ನಾನು part one, part two, part three ಈ ಥರ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ನನ್ನ ಈ ವಿಡಿಯೋಗಳನ್ನು ಕೊನೆವರೆಗೂ ನೋಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮೊದಲನೇದು ನಾನು ಕೇಳಿದ್ದೇನೆಂದರೆ, ಮಗು ಹುಟ್ಟಿದ ಮೇಲೆ ಒಂದು ತಿಂಗಳವರೆಗೂ ಸ್ನಾನ ಮಾಡೋ ಹಾಗಿಲ್ಲ ಅನ್ನೋದು. ಮಗು ಮತ್ತು ತಾಯಿ ಇಬ್ರಿಗೂ ಕೂಡ ಸ್ನಾನ ಮಾಡೋ ಹಾಗಿಲ್ಲ ಅನ್ನೋದು. ನನಗೆ ಇದನ್ನು ಕೇಳಿ ತುಂಬಾ ಶಾಕ್ ಆಯಿತು. ಒಂದು ತಿಂಗಳ ತನಕ ಹೆಂಗಿರೋದು ಅನ್ನೋದೇ ಯೋಚನೆ ಆಯಿತು ನನಗೆ. ಆ ಥರ ಯಾರೂ ಮಾಡೋಕ್ಕೆ ಹೋಗಬೇಡಿ. ಹಾಸ್ಪಿಟಲಲ್ಲೇ ಸೆಕೆಂಡ್ ಡೇಯಿಂದನೇ ಸ್ನಾನ ಮಾಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಲ್ಲೇ ಸ್ನಾನ ಮಾಡಿಸಿನೇ ಕಳಿಸ್ತಾರೆ. ನಿಮಗೆ ಏನಾದರೂ ಡೌಟ್ ಇತ್ತು ಅಂದರೆ ಅಲ್ಲೇ ಕೇಳಿಬಿಟ್ಟು ಅವ್ರ ಹತ್ರನೇ ಕ್ಲಾರಿಫೈ ಮಾಡಿಕೊಂಡು ಮನೆಗೆ ಹೋಗಿ. ಈವನ್ ಡಿಸ್ಚಾರ್ಜ್ ಸಮ್ಮರಿಲೂ ಕೂಡ ಮೆನ್ಷನ್ ಮಾಡಿರ್ತಾರೆ, ಎಷ್ಟು ದಿನ ಆದಮೇಲೆ ಸ್ನಾನ ಮಾಡಬೇಕು, ಎಷ್ಟು ದಿನ ಆದಮೇಲೆ ಫಾಲೋ ಅಪ್ ಬರಬೇಕು ಅಂತ. ಅದನ್ನು ನೋಡ್ಕೊಂಡು ಹೋಗಿ. ಇವಾಗ ಸರ್ಜರಿ ಆಗಿದ್ದರೂ ಕೂಡ ವಾಟರ್ ಪ್ರೂಫ್ ಡ್ರೆಸ್ಸಿಂಗ್ ಮಾಡಿರ್ತಾರೆ, ಸೊ ನಾವು ಸ್ನಾನ ಮಾಡ್ಕೋಬೋದು, ಏನೂ ಆಗಲ್ಲ. ಮತ್ತು ಮಗುಗೂ ಅಷ್ಟೇ ಅಂಬಲಿಕಲ್ ಕಾರ್ಡ್ ಅಂದರೆ ಕರಳು ಬಳ್ಳಿ ಇರುತ್ತೆ, ಅದು ಉದ್ರಿದ ತಕ್ಷಣವೇ ನಾವು ಸ್ನಾನ ಮಾಡಿಸ್ಬೋದು. Umbilical cord seven to fifteen days ಒಳಗಡೆ ಬೀಳುತ್ತೆ, ಅಲ್ಲಿ ತನಕ ನಾವು ಸ್ಪಂಜ್ ಬಾತನ್ನು ಮಾಡಿಸ್ಬೋದು. ಅದಾದಮೇಲೆ ನಾರ್ಮಲಾಗಿ ಡೈಲಿ ಸ್ನಾನ ಮಾಡಿಸ್ಬೋದು. ತಾಯಿ ಮತ್ತು ಮಗುವಿಗೆ ಸ್ನಾನ ಮಾಡಿಸೋದ್ರಿಂದ ಬಾಡಿ ಪೇನ್ ರಿಲೀಫ್ ಆಗುತ್ತೆ ಮತ್ತು ಮೈಂಡ್ ಕೂಡ ಫ್ರೆಶ್ ಆಗುತ್ತೆ. ಮಗು ಕೂಡ ಚೆನ್ನಾಗಿ ನಿದ್ದೆ ಮಾಡುತ್ತೆ. ಮಗು ಹ್ಯಾಪಿಯಾಗಿದ್ದರೆ ತಾಯಿ ಕೂಡ ಹ್ಯಾಪಿಯಾಗಿರ್ತಾಳೆ. ತಾಯಿಗೆ ತುಂಬ ಬಿಸಿ ಬಿಸಿ ನೀರು ಹಾಕಬೇಕು. ಬಿಸಿ ಬಿಸಿ ನೀರು ಹಾಕೋದ್ರಿಂದ ಹೊಟ್ಟೆ ಕರಗುತ್ತೆ ಅಂತ ಅಂದ್ಕೊಂಡು ತುಂಬ ಬಿಸಿ ನೀರು ಹಾಕ್ತಾರೆ. ಬಿಸಿ ನೀರು ಹಾಕೋದ್ರಿಂದ ಹೊಟ್ಟೆ ಕರಗುತ್ತೆ ಅನ್ನೋದು ತುಂಬ ಮೂಢನಂಬಿಕೆ. ನಮ್ಮ ಬಾಡಿ ಎಷ್ಟು ಬಿಸಿಗೆ ತಡ್ಕೊಳ್ಳುತ್ತೆ ಅಷ್ಟು ಬಿಸಿ ನೀರು ಹಾಕಿದ್ರೆ ಸಾಕು. ಮತ್ತು ತಾಯಿ ಕೂಡ ತಲೆ ಸ್ನಾನ ಮಾಡ್ಕೋಬಾರ್ದು, ತಲೆ ಸ್ನಾನ ಮಾಡ್ಕೊಳೋದ್ರಿಂದ ಶೀತ ಆಗುತ್ತೆ ಅಂತ ಹೇಳ್ತಾರೆ. ಆ ಥರ ಏನೂ ಇರಲ್ಲ. ವೀಕ್ಲಿ ಟೂ ಟೈಮ್ಸ್ ಆದರೆ ತಲೆ ಸ್ನಾನ ಮಾಡಿಸಿ. ಇವತ್ತಿನ ವಿಷಯ ಇಷ್ಟೇ ಫ್ರೆಂಡ್ಸ್. ಈ ವಿಷಯ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.